Three, two, one.
जीना जीना यहाँ, मरना मरना यहाँ, लाइफ एंजॉय माಡು ನಿಂದ ರಾಜ. ಆ ನಿನ್ನದೆ ಘೋಡ ನಿನ್ನದೆ ಗ್ರೌಂಡು ನೋಡು ಲೈಫು ಕ್ರೇಜಿ, ಊರಿಗೆ ಊರೇ ಬೀಳಲಿ ಮೇಲೆ ಧೈರ್ಯ ಇದ್ರೆ ಈಸಿ. आसमां से कूद ले नाच ले तू नाच ले, आसमां से कूद ले नाच ले तू नाच ले. जीना जीना यहाँ, मरना मरना यहाँ.
Everybody bow to the star, he's a superstar. Kannada rock star, rock star. Everybody dance to the beat, tapping on the beat to the Kannada rock star. K to the I to the C, C to the C, S to the A, H, A to the I to the C, C to the C, S to the A, H.
ಗೀತೆಯಲ್ಲಿ ಬೈಬಲ್ಲಲ್ಲಿ ಎಲ್ಲ ಕಡೆ ಹೇಳಿದ್ದೊಂದು.
ಹಾಯ್ ಗಾಯ್ಸ್, ನಾವು ಇವತ್ತು ಹುಲಿಗೆಮ್ಮ ದೇವಿ ಭದ್ರಾಬಾದಿ ಹೊರಟಿದ್ದೀವಿ ಫ್ಯಾಮಿಲಿ ಟ್ರಿಪ್ಪು ಸಂಕ್ರಾಂತಿ ವಿಶೇಷವಾಗಿ.
ಹಾಯ್ ಗಾಯ್ಸ್, ನಾವೆಲ್ಲರೂ ಹುಲಿಗೆಮ್ಮ ಹುಲಿಗೆಮ್ಮ ಹೊಂಟಿವಿ. ಇವ ಶೇಮ್ಲೆಸ್, ಇವ ಸೆನ್ಸ್ಲೆಸ್, ಇವ ಚೈಲ್ಡ್.
आसमां से कूद ले नाच ले तू नाच ले, जीना जीना यहाँ, मरना मरना यहाँ.
ಫೋನ್ ವಾಟರ್ ಪ್ರೂಫ್ ಐತಿ.
पानी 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 और दिन भी सानी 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 सानी। आ जाओ on the beach यार, फोटो मेरी खींच, किस्मत होगी तेरी कर तूने ये बात न मानी।
आज ब्लू है पानी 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 और दिल भी सानी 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 सानी। आ जाओ the beach यारा, फोटो मेरी खींच, टूटी किस्मत होगी तेरी जब तूने ये बात न माने। का टाइम हो, ठंडी ठंडी रेत हो, let's go to party यारा, मुझसे ना अब वेट हो।
ಈ ನೀರಾಗೆಲ್ಲ ನಾವು ಜಕ ಮಾಡಿದ್ದೀಗ. ಅಲ್ಲಿ ಎಲ್ಲಾಗೆಲ್ಲ ನಡ್ಕೊಂಬಂದ, ಅಲ್ಲಿ ಎಲ್ಲ ಎಲ್ಲ ನಡ್ಕೊಂಬಂದ ಈ ನೀರ ಜಕ ಮಾಡಿ ಈಗ ಜಸ್ಟ್ ರೆಡಿ ಆಗಂತವಿ. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಲ್ಲ ನಾವೀಗ? ಗುಡಿಗೆ ಹೋಗ್ಬೇಕನ ಸಂಖ್ಯಾ.
ನೆಕ್ಸ್ಟ್ ಗುಡಿಗೆ ಹೋಗ್ಬೇಕು. ಗುಡಿಗೆ ಹೋಗಿ ಅಲ್ಲೊಂದು ನಾನು ಮಾಡೋಣ.
ಎಸ್, ನಾವು ಗುಡಿಗೆ ಹೋಗೋಣ. ದೇವ್ರನ್ನ ನಮ್ಮ ಕಡೆ ನೋಡ್ಕೊಂಡು
ಇದು ನಾನು ಇತ್ತು ಎಲ್ಲ ನಡ್ಕೊಂಡ್ ಬಂದಿದ್ದ ಅಂಕರ ಅನಾಹುತ ಇತ್ತು.
ಏನ? ಹಾ, ಇಪ್ಪತ್ತು ಹೇಳ.
ಅಲ್ಲಿಂದ ಈಗ ಸ್ವಚ್ಛ ಆಗಿ ಗುಡಿಗೆ ಹೋಗೋದು ಈಗ ಅಷ್ಟೇ.
ಹಳ್ಳಿ ಹೋಗ್ಬೇಕಾರೆ ಆ ರೋಡು ನಿಮಗೆ ತೋರಿಸ್ತೇವೆ.
ಆ ರೋಡ್ ಹೋಗಿದ್ ರೋಡ್ ನಿಮ್ಗೆ ತೋರಿಸ್ತೇವೆ.
ಆ ರೋಡ್ ತೋರಿಸ್ತೇವಿ ಈಗ.
ನೋಡಿದ್ರ ಯಾರು ನೋಡಂಗಿಲ್ಲ, ಆದ್ರೂ ನೋಡಿದ್ರ ಪುಣ್ಯ ಆಕತಿ. ಇಲ್ಲಿಂದ ಈಗ ರೆಡಿಯಾಗಿ ಫೋನ್ ಹಚ್ಚಾರ.
ಮತ್ತೆ ಅಭಿಪ್ಪ ನಿಂದ ಅನ್ಸಿಕೆ?
ಇವತ್ತೆಲ್ಲ ಮಸ್ತ್ ಮಜಾ ಮಾಡಿದ್ವಿ. ಎಲ್ಲಾ ಹುಡುಗರು ಬಂದ್ ನಾವು ಐದ್ ದಿನ ಕ್ಯಾಂಪ್ ಹಾಕಿ ಎಲ್ಲ ಎಲ್ಲ ಮಾಡಿದ್ವಿ.
ಎಲ್ಲ ಕಾಪಾದ್ವಿ. ಎಲ್ಲಾರು ಬಟ್ ಮ್ಯಾಲ ಆತ, ಎಲ್ಲಾರು ಬಟ್ ಮ್ಯಾಲ ಆತ.
ಎಲ್ಲ
ಎಲ್ಲ ಎಲ್ಲ ಕಡ್ಡಿ ಕೆರೆ ಬೆಂಕಿ
ಈಗ ಯಾರು ಗತರಂಗಿಲ್ಲ.
ಈಗ ಅವ್ನವ್ನ ಏನಿಲ್ಲ, ಹೋಗೋದ.
ಕ್ಯಾಮ್ರಾಮ್ಯಾನ್ ಸಂಕೇತ್ ಆಕ್ಟರ್ಸ್.
ಒಂದ್ ಸಂಘಟನೆ ಉದ್ಘಾಟನೆ ಆತ.
ಅದ್ರಾಗ ಒಂದ್ ಪಕ್ಷ ಅವಂದಾದ್ರೆ ನಾಲ್ಕ್ ಮಂದಿ ಪಕ್ಷ ನಮ್ದಾಗೈತಿ.
ಎಲ್ಲ ಬೇಡ ಸುಮ್ಮನೆ ಬರ್ರಿ ಹೋಗೋಣ.
ಹುಚ್ಚ ಕತಿ ಬರತ್ತ ವಿಡಿಯೋ.
Stop the video and start the video there. ನಾವು ಈಜ್ ಹೊಡ್ಯಾಕ ಇದನ್ನ ದಾಟಿ ಹೋಗಿದ್ವಿ, ವಾಪಸ್ ಇದನ್ನ ದಾಟಿ ಹೋಗ್ಬೇಕೀಗ.
ಆ ಕಡೆ ಆ ಕಡೆ ತೋರ್ಸ.
ನಮ್ ಕಿಬ್ ಹೆಂಗ್ ಹೋಗೋಣ ಗೊತ್ತಿಲ್ಲ. ಇಷ್ಟೆಲ್ಲ ದಾಟಿ ಬಂದವ ಈಗ. ನೆಕ್ಸ್ಟ್ ಹೋಗೋಣ ಇಲ್ಲಿ, ನೆಕ್ಸ್ಟ್ ಹೋಗೋಣ ಇಲ್ಲಿಗೆ. ನಡ್ರಿ ನಡ್ರಿ ನಡ್ರಿ, ಜಂಪಿಂಗ್ ಜಪಾಂಗ್ ಜಂಪಿಂಗ್,
ಅಮ್ಮನ್ ಜಾತ್ರೆ ಹಾಕಿ
ನಡಿ ನಡಿ. ಇಷ್ಟೆಲ್ಲ ಕಾಡು ದಾಟಿ ಈಜ್ ಹೊಡ್ಯಾಕ ಹೋಗು ನಾವು ಹಡ್ಸಿ ಮಕ್ಳು. ಒಬ್ಬ ದೊಡ್ಡ ಲಾಟಾನು ಮುಂದೆ ಹೊಂಟವ. ನಡಿಲೇ, ಈ ನದಿ ದಾಟಿ ಹೋಗ್ಬೇಕಿನ್ನ ನಾವು.
ದೊಡ್ಡ ನದಿ ಐತಾ, ಹುಷಾರು.
ಅಲ್ಲಿ ಕರೆ ಅಂತಾರ ನಮ್ಮ ಮನ್ಯಾಗೆಲ್ಲ, ನಾವು ಹೋಗ್ಬೇಕು. ಹಿಡ್ಕೊಲೇ ಇಲ್ಲಟೆ ಸಣ್ಣ ಇಳೆ ಅಂತ ತಂದೆ.
ಮತ್ತೇನೇನು ಹೇಳೋದ್ ನೋಡ.
ಅವ್ರನ್ನ ವಿಡಿಯೋ ಮಾಡ ತಡಿಲೇ, ನಾ ಹೋಗ್ಕ ನೀ ಬರುವಂತೆ. ಈ ನೀರಾಗ ಹೋಗ್ಬೇಕು ನಾವು. ಇವ್ರು ಬಿಟ್ರ ಮುಂದ ನಾನು ಎಲ್ಲಿ ಹೊಂಟನೀಗ. ಏ ಗುಂಡಿ ಐತೆ ಅಲ್ಲೇ?
ಗುಂಡಿ ದೊಡ್ಡ ಗುಂಡಿ ಐತಿ.
ಏ ದೊಡ್ಡ ಗುಂಡಿ ಅಂತ. ತಡಿ ತಡಿ, ದಾಡ್ತಾನ ನಾ ದಾಡ್ತೇನೆ. ಈಗ ನಮ್ಮ ತಮ್ಮ ಬರ್ತಾನ.
ಬಲೆ ಬಲೆ
ಓ ಓ ಓ ಸಿದ್ದಿಪ್ಪ ಕ್ಯಾಮ್ರಾಮನ್.
ನಡ್ರಿ ನಡ್ರಿ ನಡ್ರಿ, ಅವ್ರ ಕರೆ ಅಂತಾರಲ್ಲಿ. ಹೋಗಿ ಇನ್ನ ರೆಡಿ ಆಗ್ಬೇಕು, ಊಟ ಮಾಡ್ಬೇಕು. ಜಿಗಿ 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 ಜಿಕ್ಕ ಜಿಗಿ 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 ಜಿಕ್ಕ. ಇಲ್ಲೊಂದ್ ನೀರ್ ಐತಿ, ಇದೊಂದ್ ಇಲ್ಲೊಂದ್ ಇನ್ನೊಂದ್ ಸಣ್ಣದೈತಿ, ಅದನ್ನ ತೋರ್ಸ್ಕೊಂಬರ್ರಿ.
ಏ ಇಲ್ಲಿ ದೊಡ್ಡ ನದಿ ಬಂತು ನೋಡು.
ತೋ ನಡೀರಿ ನಡ್ರಿ ನಡ್ರಿ, ಬರೀ ಮೇಲೆ ಹೊಂಟಾವ್ ನಾವು. ಏನೈತ್ಲೆ ಈಗಿಲ್ಲ ಹೇಳಲ್ಲೇ,
ದೊಡ್ಡ ಸಣ್ಣ ನದಿ ಐತಿ, ಹುಷಾರಾಗಿ ಬರ್ರಿ, ಮತ್ ಕಾಲ್ ಜಾರ್ ಬಿದ್ದಿದ್ರಿ.
ತಡಿಲೆ ನಾ ಮುಂದೆ ಹೋಗ್ತೇನೆ, ನೀನು ಬರುವಂತಿ, ನಾನು ನಿನ್ ವಿಡಿಯೋ ಮಾಡ್ತೇನೆ.
ಹಾ ಹಾ ಡನ್
ಏನ ಯಾವ್ಯಾವ ಹೊಂಟಾನ? ಬಲೆ ಬಲೆ, ಎಷ್ಟು ಫೋರ್ಸ್ ಐತಿ ತಡಿ ತಡಿಲೆ ತಡಿಲೆ ಹುಡುಗ.
ಡನ್ ಟನಾಡನ್. ನಮ್ಮ ಮಾವ ಬಂದ ಹಿಂದಲ್ಲಿ.
ಇದ್ರ ಪಾಸ್ ಇರಲ್ಲ
ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಲೇ, ನಾವು ಹಿಂದಿಂದ ಮುಗುಳಿ ತೋರಿಸ್ಕೊಂಡು ಹೊಂಟೇವಿ.
ಮತ್ತೆ ಹೆಂಗ ಅದನ್ನ ತೋರಿಸ್ತೇನೆ.
ಹಿಂಗಾರ ಹೋಗ್ಬೇಕು ಅಟ್ಲೀಸ್ಟ್ ನಾವು ಈಗ.
ಸ್ಟಿಕ್ ಆಗ್ಬೇಕು ಬೈಬೇಕು ಅದೆಲ್ಲ.
ಸ್ಟಿಕ್ ಆದ್ರೆ ಎಲ್ಲ ಬೇಕಲ್ಲ ಹೇಳಪ್ಪ. ಮಾಡಿದ್ರಿ ಇಲ್ಲಿ ಹೇಳ್ರಿ, ನೀವೇನ್ ಮಾಡಿದ್ರಿ ಇಲ್ಲಿ?
ನಾವು ಜಳಕ ಮಾಡಿ ಪೂಜೆ ಮಾಡಿದ್ವಿ, ಒಳಗಂಗ ಪೂಜೆ ಮಾಡಿದ್ವಿ, ರೊಟ್ಟಿ ಬಿಟ್ವಿ, ಎಡಿ ಮಾಡಿದ್ವಿ, ಎಡಿ ಮಾಡಿ ಎಡಿ ಬಿಟ್ವಿ.
ಯಾವ ಊರಿಗೆ ಬಂದಿರಿ? ಇಲ್ಲ ಇಲ್ಲ, ಟವಲ್ ತೆಗೀರಿ ಅದನ್ನ. ಅಷ್ಟ ಇವ್ರು ಬರೇ ಪೇಸ್ಟ್ ತೋರ್ಸಾರ ಅಷ್ಟ ಇವ್ರು.
ಈ ಮಾಡಿ ತಾಯೇ ತಾಯೇ ಕರುಣದಿ ಕಾಯೇ ತಾಯೇ ತಾಯೇ.
ಹೇಳಿ ಏನಾರ ಇದೊಂದು ಸೇತುವೆ ದಾಟೋದು ದೊಡ್ಡ ಕಷ್ಟ ಐತಿ.
ಇದೊಂದು ದೊಡ್ಡ ಫಸ್ಟ್ ಐತ್ರಿ. ಇಲ್ಲೆಲ್ಲ ಪಾಚ್ ಕಟ್ಟೈತ್ ಕಲರ್ ಅವ. ಇಲ್ಲಿ ಬಿದ್ರ ಗಿದ್ರ ಭಾಳ ಡೇಂಜರ್ ಐತಿ. ಇವೆಲ್ಲ ಹುಷಾರಿಂದ ದಾಟ್ಬೇಕು.
ಮಾಡಿ ರೆಡಿಯಾಗಿ ಎಲ್ಲ ಈಗ
ಹ್ಮ್ ಗುಡಿಗೆ.
ವಿಡಿಯೋ ತೋಳ ತಿನ್ನ ಹೊಟ್ಟೆ ಮೊದಲ ಊಟ ಮಾಡಿಬಿಡ.
ನೀವು ಯಾವಾಗಲೂ ತಿನ್ನೋದ್ರಾಗ ಎಡಿಟಿಂಗ್ ಮಾಡ್ತಾನೆ.
ಈಗ ನಾವು ಹುಲಿಗೆಮ್ಮ ದೇವ್ರ ನೋಡಕ್ ಹೊಂಟವಿ. ಊಟ ಗೀಟ ಪದ್ಧತಿ ಮಾಡಿ.
ಬಟ್ಲು ಕಣ್ಣೋಳೆ ಬೆಣ್ಣೆ ಕಡೆಯೋ ಊರೋಳೆ ಪರ್ಪಂಚ ಅಂದ್ರೆ ನೀನೆ.
ಹೇಳ.
ಈಗ ಸುಕ್ಷೇತ್ರ
ಏ ಹಿಂಸರಿ ಹಿಂಸರಿ.
ಇವಾಗ ಸುಕ್ಷೇತ್ರ ಹುಲಿಗೆಮ್ಮ ದೇವಿಯ ದರ್ಶನವನ್ನು ತೆಗೆದುಕೊಳ್ಳಲು ಹೊರಟಿದ್ದೇವೆ. ಕುಟುಂಬ ಸಮೇತವಾಗಿ ಎಲ್ಲ ಯುವಕರು ಉತ್ಸಾಹದಿಂದ ಈಗ ಸೇರಿದ್ದಾರೆ. ದೇವಿಯ ದರ್ಶನ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ದೊರೆಯಲಿದೆ.
ಜೋರ್ ಮಾತಾಡ.
ದೇವಿಯ ದರ್ಶನ ಈಗ ಕೆಲವೇ ಕ್ಷಣಗಳಲ್ಲಿ ದೊರೆಯಲಿದೆ.
ಹುಲಿಗೆಮ್ಮ ದೇವಿಗೆ ಚಾಂಗ್ಲ ಅನ್ಬೇಕ. ಹುಲಿಗೆಮ್ಮ ದೇವಿ ನಿನ್ನ ನಾಲ್ಕುದು ಅಂದ್ರಲೇ ನೀವು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಉದೋ ಉದೋ ಅನ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆಯಲ್ಲ ಉದೋ. ಉದೋ ಅನ್ಬೇಕ.
ಉದೋ ಉದೋ ಉದೋ
ಜಲ್ ಜಲ್ ನಡ್ರಿ. ಉದೋ ಉದೋನ.
ಉದೋ ಉದೋ
ಉದೋ ಉದೋ ಹುಲಿಗೆಮ್ಮ ನಿನ್ನ ನಾಲ್ಕು ಉದೋ ಉದೋ.
ಉದೋ ಉದೋ ಉದೋ.
ಒಂದೊಂದು ಐಟಮ್ ಹಿಂಗೆ ಟುಕ್ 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 ಅಂತ ಬರ್ಬೇಕದ.
ಲೇ ಹುಲಿ ಎಲ್ಲ ಕೈ ತಕ್ಕೋದ.
ಏನೈತಿ? ಕಾರ್ ಬಾಳ ಐತೆ. ಇದೇನ್ ಮತ್ತೆ ಎರಡ್ ಕಾಳು ಪಲ್ಯ? ರೊಟ್ಟಿ, ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ.
ಮಸ್ತ್ ಆಗೈತಾನೆ.
ಹಾ, ಹೌದಾಗೈತಿ.
ಆ ಹೋಳಿಗೆ ಮಾಡಿ ಬರ್ತಾರ ಅವ್ರು.
ಎಲ್ಲ ಜರ್ನಿ ಮಾಡಿ ಅಡ್ಡಾಡಿ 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 ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ.